ಮಾಜಿ ಮುಖ್ಯಮಂತ್ರಿ ಕೇಂದ್ರ ಸಚಿವ HD ಕುಮಾರಸ್ವಾಮಿಯವರಿಗೆ ಭೂ ಒತ್ತುವರಿಯ ಕಂಟಕ ಇನ್ನಿಲ್ಲದಂತೆ ಕಾಡ್ತಾ ಇದೆ. ರಾಮನಗರ ಜಿಲ್ಲೆಯ ಬಿಡದಿ ಹೋಬಳಿಯ ಕೇತಗಾನಹಳ್ಳಿಯಲ್ಲಿ ಸರ್ಕಾರಿ ಗೋಮಾಳ ಜಮೀನನ್ನ ಒತ್ತುವರಿ ಮಾಡಿದ್ದರ ಸಂಬಂಧ ಅದರ ಒತ್ತುವರಿ ತೆರವಿನ ಸಂಬಂಧ 10 ದಿನಗಳಲ್ಲಿ ವರದಿಯನ್ನು ಸಲ್ಲಿಕೆ ಮಾಡಬೇಕು ಅಂತೇಳಿ ಕರ್ನಾಟಕ ಹೈಕೋರ್ಟು ರಾಜ್ಯ ಸರ್ಕಾರಕ್ಕೆ ತಾಕೀತನ್ನು ಮಾಡಿದೆ. ಇದು ನ್ಯಾಯಾಂಗ ನಿಂದನೆಗೆ ಸಂಬಂಧಪಟ್ಟಂತಹ ಅರ್ಜಿಯ ವಿಚಾರಣೆ ನಡೀತಾ ಇರುವಂಥದ್ದು ಕರ್ನಾಟಕ ಹೈಕೋರ್ಟ್ನಲ್ಲಿ. ಕರ್ನಾಟಕ ಹೈಕೋರ್ಟ್ನ ವಿಭಾಗೀಯ ನ್ಯಾಯಪೀಠ ನ್ಯಾಯಮೂರ್ತಿಗಳಾದಂತಹ ಕೆ ಸೋಮಶೇಖರ್ ಮತ್ತು ನ್ಯಾಯಮೂರ್ತಿ ಟಿ ವೆಂಕಟೇಶ್ ನಾಯಕ್ ಅವರ ಪೀಠದಲ್ಲಿ ನ್ಯಾಯಾಂಗ ನಿಂದನೆ ಅರ್ಜಿ. ನ್ಯಾಯಾಂಗ ನಿಂದನೆಯ ಅರ್ಜಿ ಏನಕ್ಕೆ ಅಂತ ಹೇಳಿದ್ರೆ, ಕರ್ನಾಟಕ ಲೋಕಾಯುಕ್ತ ಇನ್ವೆಸ್ಟಿಗೇಷನ್ ಮಾಡಿ ತನಿಖೆಯಲ್ಲಿ ಕೇತಗಾನಹಳ್ಳಿಯಲ್ಲಿ ಭೂ ಒತ್ತುವರಿಯನ್ನ ಮಾಡಲಾಗಿದೆ, ಭೂ ಕಬಳಿಕೆಯನ್ನ ಮಾಡಲಾಗಿದೆ, ಭೂ ಒತ್ತುವರಿಯನ್ನ ತೆರವುಗೊಳಿಸಬೇಕು ಅಂತ ಹೇಳಿ ರಾಜ್ಯ ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಕೆ ಮಾಡುತ್ತೆ ಸಿದ್ದರಾಮಯ್ಯನವರ ಸರ್ಕಾರದ ಅವಧಿಯಲ್ಲಿ 2014ರಲ್ಲಿ. ಅದಾದ ಬಳಿಕ ಆ ವರದಿಯನ್ನ ಜಾರಿಗೊಳಿಸಬೇಕು ಅಂತೇಳಿ ಸಮಾಜ ಪರಿವರ್ತನಾ ಸಮುದಾಯದವರು ಕರ್ನಾಟಕ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸ್ತಾರೆ. 2020ರಲ್ಲಿ ಬೊಮ್ಮಾಯಿ ಸರ್ಕಾರದ ಅವಧಿಯಲ್ಲಿ ರಾಜ್ಯ ಸರ್ಕಾರದವರು ಕರ್ನಾಟಕ ಹೈಕೋರ್ಟಿಗೆ ಒಂದು ಭರವಸೆಯನ್ನು ಕೊಡ್ತಾರೆ, ವಾಗ್ದಾನವನ್ನು ಕೊಡ್ತಾರೆ. ನಾವು ಲೋಕಾಯುಕ್ತ ವರದಿ ಏನಿದೆ ಅದನ್ನ ಯಥಾವತ್ ಜಾರಿಗೊಳಿಸ್ತೀವಿ. ಈ ಕುಮಾರಸ್ವಾಮಿ ಮತ್ತು DC Thammanna ಮತ್ತು ಅವರ ಕುಟುಂಬ ಸದಸ್ಯರು ಯಾರೆಲ್ಲ ಭೂ ಕಬಳಿಕೆಯನ್ನು ಮಾಡಿದ್ದಾರೆ ಅದರ ಒತ್ತುವರಿ ತೆರವಿಗೆ ನಾವು ಕ್ರಮವನ್ನ ಕೈಗೊಳ್ತೀವಿ ಎನ್ನುವಂತಹ ವಾಗ್ದಾನವನ್ನ ಕೊಡ್ತಾರೆ. ಆದ್ರೆ ಆ ವಾಗ್ದಾನವನ್ನ ಕರ್ನಾಟಕ ಹೈಕೋರ್ಟಿಗೆ ರಾಜ್ಯ ಸರ್ಕಾರ ಕೊಟ್ಟಂತಹ ವಾಗ್ದಾನವನ್ನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಅದನ್ನ ಜಾರಿಗೊಳಿಸಲಿಕ್ಕೆ ರಾಜ್ಯ ಸರ್ಕಾರ ವಿಫಲ ಆಗಿದೆ. ಈ ಮುಖಾಂತರ ರಾಜ್ಯ ಸರ್ಕಾರ ನ್ಯಾಯಾಂಗ ನಿಂದನೆಯನ್ನ ಮಾಡಿದೆ ಅಂತ ಹೇಳಿ ಸಮಾಜ ಪರಿವರ್ತನಾ ಸಮುದಾಯದವರು ರಾಜ್ಯ ಸರ್ಕಾರದ ವಿರುದ್ಧ ಕಂಟೆಂಪ್ಟ್ ಆಫ್ ಕೋರ್ಟ್ ಅಥವಾ ನ್ಯಾಯಾಂಗ ನಿಂದನೆಯ ಅರ್ಜಿಯನ್ನ ಸಲ್ಲಿಕೆ ಮಾಡ್ತಾರೆ. ಆ ನ್ಯಾಯಾಂಗ ನಿಂದನೆಯ ಅರ್ಜಿಯ ಮೇಲೆ ಕರ್ನಾಟಕ ಹೈಕೋರ್ಟ್ನಲ್ಲಿ ಈಗ ವಿಚಾರಣೆ ನಡೀತಾ ಇರುವಂತದ್ದು 2020ರಿಂದ ಸುಮಾರು 5 ವರ್ಷ ಆಗ್ತಾ ಬಂತು ಕಂಟೆಂಪ್ಟ್ ಆಫ್ ಕೋರ್ಟ್ ಪ್ರಕರಣಕ್ಕೆ ವಿಚಾರಣೆಗೆ. ಸೊ ಈ ಕಂಟೆಂಪ್ಟ್ ಆಫ್ ಕೋರ್ಟ್ ಏನಿದೆ, ನ್ಯಾಯಾಂಗ ನಿಂದನೆಯ ಅರ್ಜಿಯ ವಿಚಾರಣೆ ಏನಿದೆ, ಅದು ಈ ತಿಂಗಳು ಅತ್ಯಂತ ತೀವ್ರಗತಿಯಲ್ಲಿ ನಡೆದಿರುವಂಥದ್ದು. ಸೊ ನ್ಯಾಯಮೂರ್ತಿಗಳಾದಂತಹ ಕೆ ಸೋಮಶೇಖರ್ ಮತ್ತು ನ್ಯಾಯಮೂರ್ತಿ ಟಿ ವೆಂಕಟೇಶ್ ನಾಯಕ್ ಅವರ ಪೀಠ ಈಗ ರಾಜ್ಯ ಸರ್ಕಾರಕ್ಕೆ ಸೂಚನೆಯನ್ನು ಕೊಟ್ಟಿದೆ. 10 ದಿನಗಳಲ್ಲಿ ಒತ್ತುವರಿ ತೆರವಿಗೆ ಸಂಬಂಧಪಟ್ಟ ಹಾಗೆ ನೀವು ಏನು ನಿರ್ಧಾರಗಳನ್ನು ತೆಗೆದುಕೊಂಡಿದ್ದೀರಿ, ಏನು ಕ್ರಮಗಳನ್ನು ತೆಗೆದುಕೊಂಡಿದ್ದೀರಿ, ಎಷ್ಟು ಒತ್ತುವರಿ ತೆರವು ಮಾಡಿದ್ದೀರಿ, ಅದರ ಬಗ್ಗೆ ನಮಗೆ ವರದಿಯನ್ನ ಸಲ್ಲಿಕೆ ಮಾಡಬೇಕು ಅಂತೇಳಿ.
ವಿಚಾರಣೆಯ ಸಂದರ್ಭದಲ್ಲಿ ಬುಧವಾರ, ಅಂದ್ರೆ ನಿನ್ನೆ ವಿಚಾರಣೆ ನಡೆದಂತಹ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ರಾಜೇಂದ್ರ ಕಟಾರಿ ಅವರು ಖುದ್ದು ವಿಚಾರಣೆಗೆ ಹಾಜರಾಗಿದ್ರು. ಯಾಕೆ ಖುದ್ದು ವಿಚಾರಣೆಗೆ ಅಂತ ಹೇಳಿದ್ರೆ, ಈ ಹಿಂದಿನ ವಿಚಾರಣೆಯ ಸಂದರ್ಭದಲ್ಲಿ ಹೈಕೋರ್ಟ್ ಹೇಳಿತ್ತು, ಯಾರ ಆದೇಶದ ಮೇರೆಗೆ ನೀವು SITಯನ್ನ ರಚನೆ ಮಾಡಿದ್ರಿ, ಹೀಗಾಗಿ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಖುದ್ದು ಹಾಜರಾಗಬೇಕು ಅಂತ ಹೇಳಿ ಸೂಚನೆಯನ್ನು ಕೊಟ್ಟಿತ್ತು. ಸೊ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ರಾಜೇಂದ್ರ ಕಟಾರಿ ಅವರು ಖುದ್ದು ಹಾಜರಾಗಿದ್ರು. ಸೊ ನಿನ್ನೆ ನಡೆದಂತಹ ವಿಚಾರಣೆಯ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಹೇಳಿದೆ, ಕೇತಗಾನಹಳ್ಳಿಯ ಸುತ್ತಮುತ್ತ ಸ್ಥಳೀಯರಿಗೆ ರಾಜ್ಯ ಸರ್ಕಾರದಿಂದ ಮಂಜೂರಾಗಿರುವಂತಹ ಗೋಮಾಳ ಜಮೀನು ಕುರಿತಂತೆ ಪರಿಶೀಲನೆ ನಡೆಸಲಿಕ್ಕೆ ಸಮಿತಿಯನ್ನ ರಚನೆ ಮಾಡಲಾಗಿದೆ. ಸಮಿತಿ ಜಮೀನು ಮಂಜೂರಾತಿ ಅಸಲಿಯೋ ಇಲ್ಲವೇ ವಿಚಾರಣೆಯನ್ನ ನಡೆಸ್ತಾ ಇದೆ ಎನ್ನುವುದರ ಬಗ್ಗೆ ಈಗ ಪರಿಶೀಲನೆಯನ್ನ ಮಾಡ್ತಾ ಇದೆ. ಈಗಾಗಲೇ 14 ಎಕರೆ ಜಮೀನು ಒತ್ತುವರಿಯನ್ನ ತೆರವುಗೊಳಿಸಲಾಗಿದೆ. ಇನ್ನೂ 18 ಎಕರೆ ಒತ್ತುವರಿ ಕುರಿತಂತೆ ಸಂಬಂಧಪಟ್ಟಂತವರಿಗೆ ನೋಟಿಸ್ ಅನ್ನ ನೀಡಲಾಗಿದೆ. ಕಾನೂನು ಪ್ರಕಾರವೇ ಒತ್ತುವರಿ ತೆರವು ಮಾಡಲಾಗುತ್ತೆ ಅಂತ ಹೇಳಿ ರಾಜ್ಯ ಸರ್ಕಾರದ ಪರ ಅಡ್ವೊಕೇಟ್ ಜನರಲ್ ಅವರು, ಹೆಚ್ಚುವರಿ ಅಡ್ವೊಕೇಟ್ ಜನರಲ್ ಅವರು ವರದಿಯನ್ನು ಕೊಡ್ತಾರೆ ಹೈಕೋರ್ಟ್ಗೆ. ಆಗ ಸಮಾಜ ಪರಿವರ್ತನಾ ಸಮುದಾಯದ ಪರ ಹಾಜರಾಗಿದ್ದಂತಹ ವಕೀಲ ಎಸ್ ಬಸವರಾಜ್ ಅವರು ಆಕ್ಷೇಪವನ್ನು ವ್ಯಕ್ತಪಡಿಸ್ತಾರೆ. ಬಸವರಾಜ್ ಅವರು ಹೇಳ್ತಾ ಇರುವಂತದ್ದು ಏನು ಅಂತ ಹೇಳಿದ್ರೆ, ಸಮಾಜ ಪರಿವರ್ತನಾ ಸಮುದಾಯದ ವಾದ ಏನು ಅಂತ ಹೇಳಿದ್ರೆ, ಒತ್ತುವರಿ ಆಗಿರುವಂತದ್ದು ಕೇವಲ 14 ಎಕರೆ ಅಲ್ಲ, 14 ಎಕರೆ ಭೂಮಿ ಮಾತ್ರ ಒತ್ತುವರಿ ಆಗಿದ್ದಲ್ಲ, ಒಟ್ಟು 110 ಎಕರೆ ಗೋಮಾಳ ಜಮೀನನ್ನ ಒತ್ತುವರಿ ಮಾಡಲಾಗಿದೆ. ಯಾವುದಕ್ಕೂ ಕೂಡ ಮಂಜೂರಾತಿ ಪತ್ರ ಇಲ್ಲ. ನಕಲಿ ಮಂಜೂರಾತಿ ಪತ್ರವನ್ನ ಆಧರಿಸಿ ಗೋಮಾಳ ಜಮೀನನ್ನ ರಾಜಕಾರಣಿಗಳು ಮತ್ತು ಪ್ರಭಾವಿಗಳು ಖರೀದಿಯನ್ನ ಮಾಡಿದ್ದಾರೆ. 2014ರಲ್ಲೇ ರಾಮನಗರ ತಹಶೀಲ್ದಾರ್ ಲೋಕಾಯುಕ್ತದವರು ಕೊಟ್ಟಂತಹ ಸೂಚನೆಯ ಮೇರೆಗೆ ತನಿಖೆಯನ್ನ ಮಾಡಿ 110 ಎಕರೆ ಗೋಮಾಳ ಜಮೀನು ಒತ್ತುವರಿಯಾಗಿದೆ ಎನ್ನುವಂತಹ ವರದಿಯನ್ನು ಕೊಟ್ಟಿದ್ರು. ಆದರೂ ಕೂಡ ಇದುವರೆಗೆ ರಾಜ್ಯ ಸರ್ಕಾರ ಆ 110 ಎಕರೆಯನ್ನ ವಶಪಡಿಸಿಕೊಂಡಿಲ್ಲ. ಆಗ ಕರ್ನಾಟಕ ಹೈಕೋರ್ಟು ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಅವರಿಗೆ ಪ್ರಶ್ನೆಯನ್ನ ಕೇಳುತ್ತೆ, ಕೇತಗಾನಹಳ್ಳಿಯಲ್ಲಿ ಎಷ್ಟು ಜಮೀನನ್ನ ಸ್ಥಳೀಯರಿಗೆ ಮಂಜೂರು ಮಾಡಲಾಗಿದೆ ಅಂತ ಹೇಳಿ, ಸ್ಥಳೀಯರಿಗೆ. ಆಗ ಕಟಾರಿ ಅವರು ಹೇಳ್ತಾರೆ, ಕೇತಗಾನಹಳ್ಳಿಯಲ್ಲಿ ಸರ್ಕಾರದಿಂದ ಜಮೀನು ಮಂಜೂರಾತಿಯ ದಾಖಲೆಗಳೇ ಇಲ್ಲವಾಗಿದೆ, ದಾಖಲೆಗಳೇ ಇಲ್ಲ ಜಮೀನು ಮಂಜೂರಾತಿಗೆ ಸಂಬಂಧಪಟ್ಟ ಹಾಗೆ, ಗೋಮಾಳ ಜಮೀನು ಮಂಜೂರಾತಿಗೆ ಸಂಬಂಧಪಟ್ಟ ಹಾಗೆ. ಆ ಕುರಿತು ಪರಿಶೀಲನೆ ನಡೆಸುವುದಕ್ಕಾಗಿಯೇ ಸಮಿತಿ ರಚನೆ ಮಾಡಲಾಗಿದೆ. ಸಮಿತಿಯು ಭೂ ಮಂಜೂರಾತಿ ಅಸಲಿಯೋ ಅಥವಾ ನಕಲಿಯೋ ಎಂಬುದನ್ನು ಪರಿಶೀಲನೆ ಮಾಡಲಿದೆ ವಿಶೇಷ ತನಿಖಾ ತಂಡ. ಈ ಕುರಿತು ವಿಧಿವಿಜ್ಞಾನ ಪ್ರಯೋಗಾಲಯದಿಂದಲೂ ವರದಿಯನ್ನು ಪಡೆಯಲಿದ್ದು, ಅದಕ್ಕಾಗಿ ಕಾಲಾವಕಾಶ ಕೊಡಬೇಕು ಅಂತೇಳಿ ಕರ್ನಾಟಕ ಹೈಕೋರ್ಟಿಗೆ ಮನವಿಯನ್ನ ಮಾಡ್ತಾರೆ. ಆಗ ಹೈಕೋರ್ಟ್ ಕೆಂಡಾಮಂಡಲ ಆಗುತ್ತೆ.
ಈಗ ದಾಖಲೆ ನಾಪತ್ತೆ ಆಗುತ್ತೆ, ಮುಂದೆ ಜಮೀನೇ ನಾಪತ್ತೆ ಆಗ್ಬೋದು, ಭೂಮಿನೇ ಇಲ್ಲ ಅಂತ ಹೇಳ್ಬೋದು ನೀವು. ಪ್ರಭಾವಿಗಳು ಒತ್ತುವರಿ ಮಾಡಿಕೊಂಡಿರುವುದರಿಂದ ಕೈಕಟ್ಟಿ ಕುಳಿತಿದ್ದೀರಿ. ಒಂದು ವೇಳೆ ಭಿಕ್ಷುಕರು, ಬಡವರು 5-6 ಅಡಿ ಭೂಮಿಯನ್ನ ಒತ್ತುವರಿ ಮಾಡ್ಕೊಂಡಿದ್ದಿದ್ರೆ ನೀವು ಸುಮ್ಮನೆ ಇರ್ತಾ ಇದ್ರ? ಇಷ್ಟೊತ್ತಿಗೆ ಬುಲ್ಡೋಜರ್ ತಗೊಬಂದು ಹೋಗಿ ತೆರವು ಮಾಡ್ತಾ ಇದ್ರಿ. ಸರ್ಕಾರಕ್ಕೆ ಧೈರ್ಯವಿದ್ರೆ ಒತ್ತುವರಿ ತೆರವುಗೊಳಿಸಿ ಸರ್ಕಾರದ ವಶಕ್ಕೆ ಭೂಮಿಯನ್ನ ಪಡಿಬೇಕು. ಇಲ್ಲವಾದರೆ ನ್ಯಾಯಾಲಯವೇ ಆ ಬಗ್ಗೆ ಆದೇಶವನ್ನು ಕೊಡುತ್ತೆ. ಜಮೀನು ಒತ್ತುವರಿಯಿಂದ ಪಡೆದಿರುವ ಲಾಭದ ವಸೂಲಿಗೂ ಕೂಡ ನಾವು ಆದೇಶವನ್ನ ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಒಂದು ಜಮೀನನ್ನ ಒತ್ತುವರಿ ಮಾಡಿಕೊಂಡು ಆ ಜಮೀನು ಒತ್ತುವರಿ ಮಾಡಿಕೊಂಡಂತಹ ಜಮೀನಲ್ಲಿ ಕೃಷಿಯನ್ನ ಮಾಡಿ ಆ ಕೃಷಿಯಿಂದ ಏನಾದ್ರೂ ಲಾಭ ಏನಾದ್ರೂ ಬಂದಿದ್ದಿದ್ರೆ ಆ ಲಾಭದ ವಸೂಲಿಗೂ ಕೂಡ ನಾವು ಆದೇಶವನ್ನು ಕೊಡಬೇಕಾಗತ್ತೆ ಎನ್ನುವಂತಹ ಎಚ್ಚರಿಕೆಯನ್ನ ಕರ್ನಾಟಕ ಹೈಕೋರ್ಟ್ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದೆ. ಕೇತಗಾನಹಳ್ಳಿಯ ಸರ್ವೆ ನಂಬರ್ 7, 8, 9, 16 ಮತ್ತು 79ರಲ್ಲಿ ಆಗಿರ್ತಕ್ಕಂತಹ ಭೂ ಒತ್ತುವರಿಗೆ ಸಂಬಂಧಪಟ್ಟ ಹಾಗೆ, ಅದರ ತೆರವಿಗೆ ಸಂಬಂಧಪಟ್ಟ ಹಾಗೆ 10 ದಿನಗಳಲ್ಲಿ ವರದಿಯನ್ನು ಕೊಡಬೇಕು ಅಂತ ಹೇಳಿ ಸೂಚನೆಯನ್ನು ಕೊಟ್ಟು ಏಪ್ರಿಲ್ 3ನೇ ತಾರೀಕಿಗೆ ವಿಚಾರಣೆಯನ್ನ ಮುಂದೂಡಿದ ಕರ್ನಾಟಕ ಹೈಕೋರ್ಟ್. ಸೊ ಇದು ನ್ಯಾಯಾಂಗ ನಿಂದನೆಯ ಮೇಲಿನ ಅರ್ಜಿಯ ವಿಚಾರಣೆ ಈಗ ನಡೀತಾ ಇರುವಂತದ್ದು. ನ್ಯಾಯಾಂಗ ನಿಂದನೆ ಅಂದ್ರೆ ಏನು? ಕರ್ನಾಟಕ ಹೈಕೋರ್ಟ್ನ ಆದೇಶವನ್ನ ರಾಜ್ಯ ಸರ್ಕಾರ ಪಾಲನೆ ಮಾಡಿಲ್ಲ ಎನ್ನುವಂಥದ್ದು. ಪಾಲನೆ ಮಾಡಬೇಕಿತ್ತು, ಪಾಲನೆ ಮಾಡಬೇಕಿತ್ತು, ಪಾಲನೆ ಮಾಡಿಲ್ಲ. ಪಾಲನೆ ಮಾಡ್ತೀವಿ ಅಂತೇಳಿ ವಾಗ್ದಾನವನ್ನ ಕೊಟ್ಟಿದ್ದೀವ್ರೆ ಕರ್ನಾಟಕ ಹೈಕೋರ್ಟಿಗೆ. ಹೈಕೋರ್ಟಿಗೆ ಕೊಟ್ಟಂತಹ ಭರವಸೆಯನ್ನ ಹೈಕೋರ್ಟಿಗೆ ಕೊಟ್ಟ ಅಫಿಡವಿಟ್ ಅನ್ನು ಸಲ್ಲಿಕೆ ಮಾಡ್ತಾರೆ, ನಾವು ತೆರವು ಮಾಡ್ತೀವಿ ಅಂತೇಳಿ. ಬಟ್ ಮಾಡ್ಲಿಲ್ಲ. ಯಾಕಂತ ಹೇಳಿದ್ರೆ ಕುಮಾರಸ್ವಾಮಿ, DC Thammanna ಮತ್ತು ಅವರ ಕುಟುಂಬದ ಇತರೆ ಸದಸ್ಯರಿದ್ದ ಕಾರಣಕ್ಕೋಸ್ಕರ ಅಧಿಕಾರಿಗಳು ಕೂಡ ಧೈರ್ಯ ಮಾಡಲಿಲ್ಲ. ಹೈಕೋರ್ಟ್ ಹೇಳಿದೆಯಲ್ಲ, ಒಂದು ವೇಳೆ ಭಿಕ್ಷುಕರು, ಬಡವರು ಒಂದು 5-6 ಅಡಿ ಭೂಮಿನ ಒತ್ತುವರಿ ಮಾಡಿದಿದ್ರೆ ಇಷ್ಟೊತ್ತಿಗೆ ಬಿಡ್ತಾ ಇದ್ರ ಅಧಿಕಾರಿಗಳು? ಅರಣ್ಯಾಧಿಕಾರಿಗಳು ಬಿಡ್ತಾ ಇದ್ರ? ಕಂದಾಯ ಇಲಾಖೆಯ ನಾವೇ ನೋಡ್ತಾ ಇದೀವಿ, ಎಷ್ಟೋ ಕಡೆಗಳಲ್ಲಿ ಗೋಮಾಳ ಜಮೀನಲ್ಲಿ ಒಂದು 5-6 ಅಡಿ ಇದ್ರೆ ಅದನ್ನ ಅಧಿಕಾರಿಗಳು ಸಡನ್ ಆಗಿ ಬಂದು ಡೆಮಾಲಿಷನ್ ಮಾಡಿ ಸೀಸ್ ಮಾಡ್ತಾರೆ, ಅರಣ್ಯ ಇಲಾಖೆ ಅಧಿಕಾರಿಗಳು ಸೀಸ್ ಮಾಡ್ತಾರೆ. ಬಟ್ ಕುಮಾರಸ್ವಾಮಿ ಪ್ರಕರಣ, ಕುಮಾರಸ್ವಾಮಿ ಅಂದ್ರೆ ಒಬ್ಬ ಪ್ರಭಾವಿ ರಾಜಕಾರಣಿ, 2 ಬಾರಿ ಮುಖ್ಯಮಂತ್ರಿಯಾಗಿರುವಂತಹ, ಈಗ ಕೇಂದ್ರ ಸಚಿವರಾಗಿರುವಂತಹ, ಇವರ ತಂದೆ ಪ್ರಧಾನಮಂತ್ರಿಯಾಗಿದ್ದಂಥವ್ರು, ಇವರ ತಂದೆ ಮುಖ್ಯಮಂತ್ರಿಯಾಗಿದ್ದಂಥವ್ರು. ಸೊ ಪ್ರಭಾವಿಗಳಾದ ಕಾರಣಕ್ಕೋಸ್ಕರ ನೀವು ಆಕ್ಷನ್ ತೆಗೆದುಕೊಳ್ತಾ ಇಲ್ಲ ಎನ್ನುವಂಥದ್ದು ಕರ್ನಾಟಕ ಹೈಕೋರ್ಟ್ನ ಕಟು ಟಿಪ್ಪಣಿ. ಸೊ ಆಮೇಲೆ ಈ ನಿರ್ದಿಷ್ಟ ಪ್ರಕರಣದಲ್ಲಿ ಕುಮಾರಸ್ವಾಮಿ ಅವರು ಹೇಳ್ತಾರೆ, ಸಿದ್ದರಾಮಯ್ಯನವರ ಸರ್ಕಾರ ನನ್ನ ವಿರುದ್ಧ ದ್ವೇಷ ಸಾಧನೆ ಮಾಡ್ತಾ ಇದೆ ಅಂತೇಳಿ. ಸಿದ್ದರಾಮಯ್ಯನವರ ಸರ್ಕಾರಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಹಂಗ್ ನೋಡಕ್ ಹೋದ್ರೆ 2014ರಲ್ಲಿ ಲೋಕಾಯುಕ್ತಕ್ಕೆ ದೂರನ್ನ ಸಲ್ಲಿಕೆ ಮಾಡಲಾಗುತ್ತೆ. 2014ರಲ್ಲಿ ಮಾದೇಗೌಡರು ಮಾಜಿ ಸಂಸದರು, ಮಂಡ್ಯದ ಮಾಜಿ ಸಂಸದರು, ಅವರು ದೂರನ್ನ ಕೊಡ್ತಾರೆ ಲೋಕಾಯುಕ್ತಕ್ಕೆ. ಆ ಲೋಕಾಯುಕ್ತಕ್ಕೆ ಕೊಟ್ಟಂತ ದೂರಿನ ಆಧಾರದಲ್ಲಿ ಲೋಕಾಯುಕ್ತದವರು ರಾಮನಗರದ ಜಿಲ್ಲಾಡಳಿತಕ್ಕೆ ಸೂಚನೆಯನ್ನು ಕೊಡ್ತಾರೆ, ಇನ್ವೆಸ್ಟಿಗೇಷನ್ ಆಗಬೇಕು ಅಂತೇಳಿ. ಅದಾದ ಮೇಲೆ 2014ರಲ್ಲಿ ವರದಿ ಸಲ್ಲಿಕೆ ಆಗುವಂಥದ್ದು. ಆ ವರದಿನ ಅನುಷ್ಠಾನಗೊಳಿಸಬೇಕು ಅಂತೇಳಿ ಸಮಾಜ ಪರಿವರ್ತನಾ ಸಮುದಾಯದವರು ಕರ್ನಾಟಕ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸ್ತಾರೆ. ಇವರು ಹೋಗಿ ಕರ್ನಾಟಕ ರಾಜ್ಯ ಸರ್ಕಾರದವರು ಹೋಗಿ ನಾವು ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ಈಗ ನ್ಯಾಯಾಂಗ ನಿಂದನೆ ಅರ್ಜಿ ವಿಚಾರಣೆ ನಡೀತಾ ಇರುವಂಥದ್ದು. Very interesting. Bommai ಸರ್ಕಾರದ ಅವಧಿಯಲ್ಲಿ ವಾಗ್ದಾನವನ್ನು ಕೊಡುತ್ತೆ, ನಾವು ಒತ್ತುವರಿ ತೆರವು. ಬಟ್ ಇಲ್ಲಿ ಇನ್ನೊಂದು ಪ್ರಶ್ನೆ ಏನು ಇರುವಂಥದ್ದು, 14 ಎಕರೆನ 70 ಎಕರೆನ ಅಂತ ಅದು ಒಂದು ಪ್ರಶ್ನೆ ಇದೆ. 14 ಎಕರೆ ತೆರವು ಮಾಡಬೇಕಾ, 70 ಎಕರೆ? ನಿಜಕ್ಕೂ ಒತ್ತುವರಿ ಆಗಿರೋದು 70 ಎಕರೆನಾ 14 ಎಕರೆನಾ? ಸಮಾಜ ಪರಿವರ್ತನಾ ಸಮುದಾಯದವರು ತಮ್ಮ ವಕಾಲತ್ತಿನಲ್ಲಿ ಹೇಳ್ತಾ ಇರುವಂತದ್ದು ಏನು ಅಂತ ಹೇಳಿದ್ರೆ, ಲೋಕಾಯುಕ್ತಕ್ಕೆ ಸಬ್ಮಿಟ್ ಮಾಡಲಾಗಿರುವಂತಹ ವರದಿಯ ಪ್ರಕಾರ ಒಟ್ಟು 70 ಎಕರೆ, 110 ಕುಮಾರಸ್ವಾಮಿ ಮತ್ತು ಇತರರು ಸೇರಿ ಸುಮಾರು 70 ಎಕರೆ ಭೂಮಿಯನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ರಾಜ್ಯ ಸರ್ಕಾರದವರು, ಅಂದ್ರೆ ಕಂದಾಯ ಇಲಾಖೆಯವರು ಒಂದೊಂದು ಕ್ಷಣಕ್ಕೆ ಒಂದೊಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ ಕರ್ನಾಟಕ ಹೈಕೋರ್ಟ್ನಲ್ಲಿ. ಹೈಕೋರ್ಟ್ ಅನ್ನ ಮಿಸ್ಲೀಡ್ ಮಾಡುವಂತ ಪ್ರಯತ್ನವನ್ನ ಮಾಡಿದ್ದಾರೆ ಕರ್ನಾಟಕ ರಾಜ್ಯ ಸರ್ಕಾರದ ಕಂದಾಯ ಇಲಾಖೆಯವರು. ಸೊ I think ಏಪ್ರಿಲ್ಗೆ 3ನೇ ತಾರೀಕು ವಿಚಾರಣೆ ಇರೋದ್ರಿಂದ ಈಗ 10 ದಿನಗಳ ಟೈಮ್ ಕೊಟ್ಟಿದೆ. ಸರ್ವೆ ನಂಬರ್ 7, 8, 9, 16 ಮತ್ತು 79ರಲ್ಲಿ ಆ ತೆರವಿಗೆ ಸಂಬಂಧಪಟ್ಟ ಹಾಗೆ ನೀವು ವರದಿಯನ್ನ ಸಲ್ಲಿಕೆ ಮಾಡಲೇಬೇಕು ಅಂತೇಳಿ. ಸೊ ಕುಮಾರಸ್ವಾಮಿ ಅವರು ಸಿದ್ದರಾಮಯ್ಯನವರನ್ನ ಬ್ಲೇಮ್ ಮಾಡಿ ಏನೂ ಪ್ರಯೋಜನ ಇಲ್ಲ. ಸಿದ್ದರಾಮಯ್ಯನವರ ಪಾತ್ರ ಇದರಲ್ಲಿ ಇಲ್ಲ, DK Shivakumar ಅವರ ಪಾತ್ರನೂ ಕೂಡ ಇದರಲ್ಲಿ ಇಲ್ಲ. ಇದು ನ್ಯಾಯಾಂಗ ನಿಂದನೆ. ಅದು ನ್ಯಾಯಾಂಗ ನಿಂದನೆ. ನ್ಯಾಯಾಂಗ ನಿಂದನೆ ಯಾವಾಗ ಆಗುತ್ತೆ? ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ನ ಆದೇಶವನ್ನ ಪಾಲನೆ ಮಾಡದೆ ಅದಕ್ಕೆ ತದ್ವಿರುದ್ಧವಾಗಿ ನಡ್ಕೊಂಡ್ರೆ ನ್ಯಾಯಾಂಗ ನಿಂದನೆ ಆಗುತ್ತೆ. ನ್ಯಾಯಾಂಗ ನಿಂದನೆಯ ಅರ್ಜಿಯ ಮೇಲೆ ನಡೀತಾ ಇರುವಂತಹ ವಿಚಾರಣೆ ಅದು. ಸೊ ಕುಮಾರಸ್ವಾಮಿ ಅವರು ಸಿದ್ದರಾಮಯ್ಯನವರನ್ನ ದೂರಿ ಅಥವಾ DK Shivakumar ಅವರನ್ನು ದೂರಿ ಏನೂ ಪ್ರಯೋಜನ ಇಲ್ಲ.